ನ್ಯಾಯಾಲಯಕ್ಕೆ ಬಂದಂತಹ ಡಿ ಗ್ಯಾಂಗ್ ಸ್ಟೇಷನ್ ಏನ್ ಕೋರ್ಟ್ ಸೆಷನ್ ಕೋರ್ಟ್ ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಅಂಡ್ ಟೀಮ್ ಹಾಜರಾಗಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಹಾಗೂ ಪವಿತ್ರಾಗೌಡ ಸೇರಿ ಏಳು ಜನರಿಗೂ ಕೂಡ ವಿಚಾರಣೆ ನಡೆಯಿತು. ನ್ಯಾಯಾಲಯಕ್ಕೆ ಬಂದಂತಹ ಡಿ ಗ್ಯಾಂಗ್ ಸೆಷನ್ಸ್ ಕೋರ್ಟ್ ನಲ್ಲಿ ದರ್ಶನ್ ಟೀಮ್ ವಿಚಾರಣೆ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್, ಪವಿತ್ರಾಗೌಡ ಸೇರಿ ಏಳು ಆರೋಪಿಗಳ ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ನಲ್ಲಿ ನ್ಯಾಯಮೂರ್ತಿ I P Naik ಅವರ ಪೀಠದಿಂದ ವಿಚಾರಣೆ, ಕೈಯಲ್ಲಿ ಅಂದ್ರೆ ಜೈಲಿನಿಂದ ನಗುತ್ತಾ ವಿಚಾರಣೆಗೆ ಹಾಜರಾಗಿರುವಂತಹ ಪವಿತ್ರಾಗೌಡ ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ದರ್ಶನ್ ವಿಚಾರಣೆಗೆ ಹಾಜರು. ದರ್ಶನ್ಗೆ ನೀಡಿರುವಂತಹ ಸೌಲಭ್ಯದ ಬಗ್ಗೆ ಕೋರ್ಟ್ಗೆ ವರದಿ ಸಲ್ಲಿಕೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೋರ್ಟ್ನಲ್ಲಿ ಈ ಒಂದು ವರದಿ ಬಗ್ಗೆ ವಿಚಾರಣೆ. ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಇಂದ ಈ ಒಂದು ವರದಿ ಸಲ್ಲಿಕೆ. ವರದಿ ಅಧ್ಯಯನ ಮಾಡಿ ವಾದಿಸುವ ನಟ ದರ್ಶನ್ ಪರ ವಕೀಲರು. ಎಸ್ ವೀಕ್ಷಕರೇ, ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಯಾವತ್ತು ಗುಡ್ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ದರ್ಶನ್ ಯಾವಾಗ ಜೈಲಿನಿಂದ ಹೊರಗೆ ಬರ್ತಾನೋ ಅವತ್ತೇ ಗುಡ್ ನ್ಯೂಸ್. ಅಂಡ್ ದರ್ಶನ್ಗೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ಕೊಡ್ತಾ ಇಲ್ಲ, ಹಾಗೂ ದರ್ಶನ್ಗೆ ಚಾಪೆ ದಿಂಬು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಎನ್ನುವಂಥದ್ದಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಎಷ್ಟು ವಕೀಲರನ್ನ ಬೇಡ್ಕೊಂಡ್ರು, ಎಷ್ಟು ನ್ಯಾಯಮೂರ್ತಿಗಳನ್ನ ಬೇಡ್ಕೊಂಡ್ರು, ಏನು ಯೂಸ್ ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಅವರು ವಿಡಿಯೋ ಮೂಲಕ ಏನು ಕೋರ್ಟ್ಗೆ ಹಾಜರಾಗಿದ್ರು. ಚಿತ್ರನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಾಯಿತು ನಡೆಸಲಾಯಿತು. ಈ ಒಂದು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಪವಿತ್ರಾಗೌಡ, ದರ್ಶನ್ ಸೇರಿ ಒಟ್ಟು ಏಳು ಆರೋಪಿಗಳು ಹಾಜರಾಗಿದ್ರು. ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದು ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ನ್ಯಾಯಮೂರ್ತಿ I P Nayak ಅವರಿಂದ ವಿಚಾರಣೆ ನಡೆಯಿತು. ಜೈಲಿನಿಂದ ನಗುನಗುತ್ತಾ ವಿಚಾರಣೆಗೆ ಪವಿತ್ರಾಗೌಡ ಕೂಡ ಹಾಜರಾಗಿದ್ರು. ನಗುನಗುತ್ತಲೇ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಆರೋಪಿ ಪವಿತ್ರಾಗೌಡ ಕಾಣಿಸಿಕೊಂಡ್ರು. ಆರೋಪಿ ನಟ ದರ್ಶನ್ ಜೈಲಿನಿಂದ ಕನಿಷ್ಠ ಸೌಲಭ್ಯವನ್ನ ನೀಡದೇ ಇರುವಂತಹ ವಿಚಾರದ ಬಗ್ಗೆ ವಿಚಾರಣೆ ನಡೆಸಲಾಯಿತು. ನಟ ದರ್ಶನ್ ಜೈಲಿನಲ್ಲಿ ಸೌಲಭ್ಯ ನೀಡಿರುವ ಬಗ್ಗೆ ತಪಾಸಣೆ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಯಿತು. ಬೆಂಗಳೂರು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಿಂದ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಬೆಂಗಳೂರಿನ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಅವರು ವರದಿಯನ್ನ ಸಲ್ಲಿಕೆ ಮಾಡಿದರು. ಇದೇ ಮಂಗಳವಾರ ಜೈಲಿಗೆ ಭೇಟಿಯನ್ನ ನೀಡಿ ನ್ಯಾಯಮೂರ್ತಿ ವರದರಾಜ್ ತಪಾಸಣೆಯನ್ನ ನಡೆಸಿದ್ರು. ಜೈಲಿಗೆ ಭೇಟಿ ನೀಡಿ ತಪಾಸಣೆ ನಡೆಸಿ ವರದಿ ನೀಡುವಂತೆ ಸೆಷನ್ ಕೋರ್ಟ್ ಆದೇಶವನ್ನ ನೀಡಿತ್ತು. ನ್ಯಾಯಮೂರ್ತಿಗಳಾಗಿರುವಂತಹ ವರದರಾಜ್ ವರದಿಯಲ್ಲಿನ ಕೋರ್ಟ್ ಪರಿಶೀಲನೆ ನಡೆಸಲಿದೆ. ವರದಿ ಆಧರಿಸಿ ಕನಿಷ್ಠ ಸೌಲಭ್ಯವನ್ನು ನೀಡಿದ ಜೈಲು ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಲೇ ಹಾಕ ಹಾಕಬೇಕೆ ಅಥವಾ ಬೇಡವೇ ಎಂಬುದನ್ನು ಕೋರ್ಟ್ ನಿರ್ಧಾರ ಮಾಡಲಿದೆ ಎಂದು ಸಲ್ಲಿಸಿರುವಂತಹ ವರದಿ ಆಧರಿಸಿ ನ್ಯಾಯಾಂಗ ನಿಂದನೆ ಅರ್ಜಿಯ ಬಗ್ಗೆ ಕೋರ್ಟ್ ಆದೇಶ ಬಿಡಲಿದೆ. ಇಂದು ಈ ಒಂದು ವಿಚಾರಣೆ ಆರಂಭದ ಬಳಿಕ ಆರೋಪಿಗಳು ಹಾಜರ ಹಾಜರಾತಿಯನ್ನ ಕೋರ್ಟ್ ಪಡೆದುಕೊಂಡಿದೆ. ಹಣೆಯಲ್ಲಿ ಕುಂಕುಮವನ್ನ ಇಟ್ಟುಕೊಂಡು ನಟ ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರ ಅಂದ್ರೆ ಹಣೆಗೆ ಕುಂಕುಮ ಇಟ್ಟುಕೊಂಡು ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ಹಾಜರಾಗಿದ್ರು. ದೀಪಕ್, ನಿಖಿಲ್ ನಾಯ್ಕ್ ಬಿಟ್ಟು ಎಲ್ಲಾ ಆರೋಪಿಗಳು ಹಾಜರಿದ್ರು. ಆದರೆ ಆರೋಪಿಗಳ ಪರ ವಕೀಲರು ಸಮಯಾವಕಾಶವನ್ನು ಕೋರಿದ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಕೆಯಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದೇ ಕಾನೂನು ಸೇವಾ ಪ್ರಾಧಿಕಾರದ ವರದಿ ಸಂಬಂಧ ವಿಚಾರಣೆಯನ್ನ ನಡೆಸಲಿದೆ. ಈ ಈ ಒಂದು ವರದಿಯ ಬಗ್ಗೆ ವಾದ ಪ್ರತಿವಾದ ನಡೆಯಲಿದೆ. ಆಗ ಇಂದು ಕಾನೂನು ಪ್ರಾಧಿಕಾರದ ವರದಿಯನ್ನ ತಮಗೂ ನೀಡುವಂತೆ ಆರೋಪಿಗಳ ಪರ ವಕೀಲರು ಕೇಳಿ ಹೇಳಿದ್ದಾರೆ, ಅಂದ್ರೆ ಕೇಳ್ಕೊಂಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನ್ಯಾಯಾಲಯಕ್ಕೆ ಬಂದಂತಹ D gang station in court session court ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಅಂಡ್ ಟೀಮ್ ಹಾಜರಾಗಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಹಾಗೂ ಪವಿತ್ರಾಗೌಡ ಸೇರಿ ಏಳು ಜನರಿಗೂ ಕೂಡ ವಿಚಾರಣೆ ನಡೆಯಿತು.
ನ್ಯಾಯಾಲಯಕ್ಕೆ ಬಂದಂತಹ ಡಿ ಗ್ಯಾಂಗ್ ಸೆಷನ್ಸ್ ಕೋರ್ಟ್ ನಲ್ಲಿ ದರ್ಶನ್ ಟೀಮ್ ವಿಚಾರಣೆ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್, ಪವಿತ್ರಾಗೌಡ ಸೇರಿ ಏಳು ಆರೋಪಿಗಳ ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ನಲ್ಲಿ ನ್ಯಾಯಮೂರ್ತಿ I P Naik ಅವರ ಪೀಠದಿಂದ ವಿಚಾರಣೆ, ಕೈಯಲ್ಲಿ ಅಂದ್ರೆ ಜೈಲಿನಿಂದ ನಗುತ್ತಾ ವಿಚಾರಣೆಗೆ ಹಾಜರಾಗಿರುವಂತಹ ಪವಿತ್ರಾಗೌಡ ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ದರ್ಶನ್ ವಿಚಾರಣೆಗೆ ಹಾಜರು. ದರ್ಶನ್ಗೆ ನೀಡಿರುವಂತಹ ಸೌಲಭ್ಯದ ಬಗ್ಗೆ ಕೋರ್ಟ್ಗೆ ವರದಿ ಸಲ್ಲಿಕೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೋರ್ಟ್ನಲ್ಲಿ ಈ ಒಂದು ವರದಿ ಬಗ್ಗೆ ವಿಚಾರಣೆ. ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಇಂದ ಈ ಒಂದು ವರದಿ ಸಲ್ಲಿಕೆ. ವರದಿ ಅಧ್ಯಯನ ಮಾಡಿ ವಾದಿಸುವ ನಟ ದರ್ಶನ್ ಪರ ವಕೀಲರು. ಎಸ್ ವೀಕ್ಷಕರೇ, ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಯಾವತ್ತು ಗುಡ್ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ದರ್ಶನ್ ಯಾವಾಗ ಜೈಲಿನಿಂದ ಹೊರಗೆ ಬರ್ತಾನೋ ಅವತ್ತೇ ಗುಡ್ ನ್ಯೂಸ್. ಅಂಡ್ ದರ್ಶನ್ಗೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ಕೊಡ್ತಾ ಇಲ್ಲ, ಹಾಗೂ ದರ್ಶನ್ಗೆ ಚಾಪೆ ದಿಂಬು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಎನ್ನುವಂಥದ್ದಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಎಷ್ಟು ವಕೀಲರನ್ನ ಬೇಡ್ಕೊಂಡ್ರು, ಎಷ್ಟು ನ್ಯಾಯಮೂರ್ತಿಗಳನ್ನ ಬೇಡ್ಕೊಂಡ್ರು ಏನು ಯೂಸ್ ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಅವರು ವಿಡಿಯೋ ಮೂಲಕ ಏನು ಕೋರ್ಟ್ಗೆ ಹಾಜರಾಗಿದ್ರು. ಚಿತ್ರನಟ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಾಯಿತು ನಡೆಸಲಾಯಿತು. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಪವಿತ್ರಾಗೌಡ, ದರ್ಶನ್ ಸೇರಿ ಒಟ್ಟು ಏಳು ಆರೋಪಿಗಳು ಹಾಜರಾಗಿದ್ರು. ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದು ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ನ್ಯಾಯಮೂರ್ತಿ I P Nayak ಅವರಿಂದ ವಿಚಾರಣೆ ನಡೆಯಿತು. ಜೈಲಿನಿಂದ ನಗುನಗುತ್ತಾ ವಿಚಾರಣೆಗೆ ಪವಿತ್ರಾಗೌಡ ಕೂಡ ಹಾಜರಾಗಿದ್ರು. ನಗುನಗುತ್ತಲೇ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಆರೋಪಿ ಪವಿತ್ರಾಗೌಡ ಕಾಣಿಸಿಕೊಂಡ್ರು. ಆರೋಪಿ ನಟ ದರ್ಶನ್ ಜೈಲಿನಿಂದ ಕನಿಷ್ಠ ಸೌಲಭ್ಯವನ್ನ ನೀಡದೇ ಇರುವಂತಹ ವಿಚಾರದ ಬಗ್ಗೆ ವಿಚಾರಣೆ ನಡೆಸಲಾಯಿತು. ನಟ ದರ್ಶನ್ ಜೈಲಿನಲ್ಲಿ ಸೌಲಭ್ಯ ನೀಡಿರುವ ಬಗ್ಗೆ ತಪಾಸಣೆ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಯಿತು. ಬೆಂಗಳೂರು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಿಂದ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಬೆಂಗಳೂರಿನ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಅವರು ವರದಿಯನ್ನ ಸಲ್ಲಿಕೆ ಮಾಡಿದರು. ಇದೇ ಮಂಗಳವಾರ ಜೈಲಿಗೆ ಭೇಟಿಯನ್ನ ನೀಡಿ ನ್ಯಾಯಮೂರ್ತಿ ವರದರಾಜ್ ತಪಾಸಣೆಯನ್ನ ನಡೆಸಿದ್ರು. ಜೈಲಿಗೆ ಭೇಟಿ ನೀಡಿ ತಪಾಸಣೆ ನಡೆಸಿ ವರದಿ ನೀಡುವಂತೆ ಸೆಷನ್ ಕೋರ್ಟ್ ಆದೇಶವನ್ನ ನೀಡಿತ್ತು. ನ್ಯಾಯಮೂರ್ತಿಗಳಾಗಿರುವಂತಹ ವರದರಾಜ್ ವರದಿಯಲ್ಲಿನ ಕೋರ್ಟ್ ಪರಿಶೀಲನೆ ನಡೆಸಲಿದೆ. ವರದಿ ಆಧರಿಸಿ ಕನಿಷ್ಠ ಸೌಲಭ್ಯವನ್ನು ನೀಡಿದ ಜೈಲು ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಲೇ ಹಾಕ ಹಾಕಬೇಕೆ ಅಥವಾ ಬೇಡವೇ ಎಂಬುದನ್ನು ಕೋರ್ಟ್ ನಿರ್ಧಾರ ಮಾಡಲಿದೆ ಎಂದು ಸಲ್ಲಿಸಿರುವಂತಹ ವರದಿ ಆಧರಿಸಿ ನ್ಯಾಯಾಂಗ ನಿಂದನೆ ಅರ್ಜಿಯ ಬಗ್ಗೆ ಕೋರ್ಟ್ ಆದೇಶ ಬಿಡಲಿದೆ. ಇಂದು ಈ ಒಂದು ವಿಚಾರಣೆ ಆರಂಭದ ಬಳಿಕ ಆರೋಪಿಗಳು ಹಾಜರ ಹಾಜರಾತಿಯನ್ನ ಕೋರ್ಟ್ ಪಡೆದುಕೊಂಡಿದೆ. ಹಣೆಯಲ್ಲಿ ಕುಂಕುಮವನ್ನ ಇಟ್ಟುಕೊಂಡು ನಟ ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರ ಅಂದ್ರೆ ಹಣೆಗೆ ಕುಂಕುಮ ಇಟ್ಟುಕೊಂಡು ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ಹಾಜರಾಗಿದ್ರು. ದೀಪಕ್ ನಿಖಿಲ್ ನಾಯ್ಕ್ ಬಿಟ್ಟು ಎಲ್ಲಾ ಆರೋಪಿಗಳು ಹಾಜರಿದ್ರು. ಆದರೆ ಆರೋಪಿಗಳ ಪರ ವಕೀಲರು ಸಮಯಾವಕಾಶವನ್ನ ಕೋರಿದ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಕೆಯಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದೇ ಕಾನೂನು ಸೇವಾ ಪ್ರಾಧಿಕಾರದ ವರದಿ ಸಂಬಂಧ ವಿಚಾರಣೆಯನ್ನ ನಡೆಸಲಿದೆ. ಈ ಈ ಒಂದು ವರದಿಯ ಬಗ್ಗೆ ವಾದ ಪ್ರತಿವಾದ ನಡೆಯಲಿದೆ. ಹಾಗೆ ಇಂದು ಕಾನೂನು ಪ್ರಾಧಿಕಾರದ ವರದಿಯನ್ನ ತಮಗೂ ನೀಡುವಂತೆ ಆರೋಪಿಗಳ ಪರ ವಕೀಲರು ಕೇಳಿ ಹೇಳಿದ್ದಾರೆ, ಅಂದ್ರೆ ಕೇಳ್ಕೊಂಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನ್ಯಾಯಾಲಯಕ್ಕೆ ಬಂದಂತಹ D gang station in court session court ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಅಂಡ್ ಟೀಮ್ ಹಾಜರಾಗಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಹಾಗೂ ಪವಿತ್ರಾಗೌಡ ಸೇರಿ ಏಳು ಜನರಿಗೂ ಕೂಡ ವಿಚಾರಣೆ ನಡೆಯಿತು.
ನ್ಯಾಯಾಲಯಕ್ಕೆ ಬಂದಂತಹ ಡಿ ಗ್ಯಾಂಗ್ ಸೆಷನ್ಸ್ ಕೋರ್ಟ್ ನಲ್ಲಿ ದರ್ಶನ್ ಟೀಮ್ ವಿಚಾರಣೆ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್, ಪವಿತ್ರಾಗೌಡ ಸೇರಿ ಏಳು ಆರೋಪಿಗಳ ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ನಲ್ಲಿ ನ್ಯಾಯಮೂರ್ತಿ I P Naik ಅವರ ಪೀಠದಿಂದ ವಿಚಾರಣೆ, ಕೈಯಲ್ಲಿ ಅಂದ್ರೆ ಜೈಲಿನಿಂದ ನಗುತ್ತಾ ವಿಚಾರಣೆಗೆ ಹಾಜರಾಗಿರುವಂತಹ ಪವಿತ್ರಾಗೌಡ ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ದರ್ಶನ್ ವಿಚಾರಣೆಗೆ ಹಾಜರು. ದರ್ಶನ್ಗೆ ನೀಡಿರುವಂತಹ ಸೌಲಭ್ಯದ ಬಗ್ಗೆ ಕೋರ್ಟ್ಗೆ ವರದಿ ಸಲ್ಲಿಕೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೋರ್ಟ್ನಲ್ಲಿ ಈ ಒಂದು ವರದಿ ಬಗ್ಗೆ ವಿಚಾರಣೆ. ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಇಂದ ಈ ಒಂದು ವರದಿ ಸಲ್ಲಿಕೆ. ವರದಿ ಅಧ್ಯಯನ ಮಾಡಿ ವಾದಿಸುವ ನಟ ದರ್ಶನ್ ಪರ ವಕೀಲರು. ಎಸ್ ವೀಕ್ಷಕರೇ, ನಟ ದರ್ಶನ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಯಾವತ್ತು ಗುಡ್ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ದರ್ಶನ್ ಯಾವಾಗ ಜೈಲಿನಿಂದ ಹೊರಗೆ ಬರ್ತಾನೋ ಅವತ್ತೇ ಗುಡ್ ನ್ಯೂಸ್. ಅಂಡ್ ದರ್ಶನ್ಗೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ಕೊಡ್ತಾ ಇಲ್ಲ, ಹಾಗೂ ದರ್ಶನ್ಗೆ ಚಾಪೆ ದಿಂಬು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಎನ್ನುವಂಥದ್ದಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಎಷ್ಟು ವಕೀಲರನ್ನ ಬೇಡ್ಕೊಂಡ್ರು, ಎಷ್ಟು ನ್ಯಾಯಮೂರ್ತಿಗಳನ್ನ ಬೇಡ್ಕೊಂಡ್ರು ಏನು ಯೂಸ್ ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಅವರು ವಿಡಿಯೋ ಮೂಲಕ ಏನು ಕೋರ್ಟ್ಗೆ ಹಾಜರಾಗಿದ್ರು. ಚಿತ್ರನಟ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಾಯಿತು ನಡೆಸಲಾಯಿತು. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಪವಿತ್ರಾಗೌಡ, ದರ್ಶನ್ ಸೇರಿ ಒಟ್ಟು ಏಳು ಆರೋಪಿಗಳು ಹಾಜರಾಗಿದ್ರು. ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದು ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ನ್ಯಾಯಮೂರ್ತಿ I P Nayak ಅವರಿಂದ ವಿಚಾರಣೆ ನಡೆಯಿತು. ಜೈಲಿನಿಂದ ನಗುನಗುತ್ತಾ ವಿಚಾರಣೆಗೆ ಪವಿತ್ರಾಗೌಡ ಕೂಡ ಹಾಜರಾಗಿದ್ರು. ನಗುನಗುತ್ತಲೇ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಆರೋಪಿ ಪವಿತ್ರಾಗೌಡ ಕಾಣಿಸಿಕೊಂಡ್ರು. ಆರೋಪಿ ನಟ ದರ್ಶನ್ ಜೈಲಿನಿಂದ ಕನಿಷ್ಠ ಸೌಲಭ್ಯವನ್ನ ನೀಡದೇ ಇರುವಂತಹ ವಿಚಾರದ ಬಗ್ಗೆ ವಿಚಾರಣೆ ನಡೆಸಲಾಯಿತು. ನಟ ದರ್ಶನ್ ಜೈಲಿನಲ್ಲಿ ಸೌಲಭ್ಯ ನೀಡಿರುವ ಬಗ್ಗೆ ತಪಾಸಣೆ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಯಿತು. ಬೆಂಗಳೂರು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಿಂದ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು.
ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಬೆಂಗಳೂರಿನ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಅವರು ವರದಿಯನ್ನ ಸಲ್ಲಿಕೆ ಮಾಡಿದರು. ಇದೇ ಮಂಗಳವಾರ ಜೈಲಿಗೆ ಭೇಟಿಯನ್ನ ನೀಡಿ ನ್ಯಾಯಮೂರ್ತಿ ವರದರಾಜ್ ತಪಾಸಣೆಯನ್ನ ನಡೆಸಿದ್ರು. ಜೈಲಿಗೆ ಭೇಟಿ ನೀಡಿ ತಪಾಸಣೆ ನಡೆಸಿ ವರದಿ ನೀಡುವಂತೆ ಸೆಷನ್ ಕೋರ್ಟ್ ಆದೇಶವನ್ನ ನೀಡಿತ್ತು. ನ್ಯಾಯಮೂರ್ತಿಗಳಾಗಿರುವಂತಹ ವರದರಾಜ್ ವರದಿಯಲ್ಲಿನ ಕೋರ್ಟ್ ಪರಿಶೀಲನೆ ನಡೆಸಲಿದೆ. ವರದಿ ಆಧರಿಸಿ ಕನಿಷ್ಠ ಸೌಲಭ್ಯವನ್ನು ನೀಡಿದ ಜೈಲು ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಲೇ ಹಾಕ ಹಾಕಬೇಕೆ ಅಥವಾ ಬೇಡವೇ ಎಂಬುದನ್ನು ಕೋರ್ಟ್ ನಿರ್ಧಾರ ಮಾಡಲಿದೆ ಎಂದು ಸಲ್ಲಿಸಿರುವಂತಹ ವರದಿ ಆಧರಿಸಿ ನ್ಯಾಯಾಂಗ ನಿಂದನೆ ಅರ್ಜಿಯ ಬಗ್ಗೆ ಕೋರ್ಟ್ ಆದೇಶ ಬಿಡಲಿದೆ. ಇನ್ನು ಈ ಒಂದು ವಿಚಾರಣೆ ಆರಂಭದ ಬಳಿಕ ಆರೋಪಿಗಳು ಹಾಜರನ್ನ ಹಾಜರಾತಿಯನ್ನ ಕೋರ್ಟ್ ಪಡೆದುಕೊಂಡಿದೆ. ಹಣೆಯಲ್ಲಿ ಕುಂಕುಮನ್ನ ಇಟ್ಟುಕೊಂಡು ನಟ ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರ ಅಂದ್ರೆ ಹಣೆಗೆ ಕುಂಕುಮ ಇಟ್ಟುಕೊಂಡು ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ಹಾಜರಾಗಿದ್ರು. ದೀಪಕ್, ನಿಖಿಲ್ ನಾಯ್ಕ್ ಬಿಟ್ಟು ಎಲ್ಲಾ ಆರೋಪಿಗಳು ಹಾಜರಿದ್ರು. ಆದರೆ ಆರೋಪಿಗಳ ಪರ ವಕೀಲರು ಸಮಯಾವಕಾಶವನ್ನು ಕೋರಿದ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಕೆಯಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದೇ ಕಾನೂನು ಸೇವಾ ಪ್ರಾಧಿಕಾರದ ವರದಿ ಸಂಬಂಧ ವಿಚಾರಣೆಯನ್ನ ನಡೆಸಲಿದೆ. ಈ ಈ ಒಂದು ವರದಿಯ ಬಗ್ಗೆ ವಾದ ಪ್ರತಿವಾದ ನಡೆಯಲಿದೆ. ಹಾಗೆ ಇಂದು ಕಾನೂನು ಪ್ರಾಧಿಕಾರದ ವರದಿಯನ್ನ ತಮಗೂ ನೀಡುವಂತೆ ಆರೋಪಿಗಳ ಪರ ವಕೀಲರು ಕೇಳಿ ಹೇಳಿದ್ದಾರೆ, ಅಂದ್ರೆ ಕೇಳ್ಕೊಂಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನ್ಯಾಯಾಲಯಕ್ಕೆ ಬಂದಂತಹ D gang station ಏನ್ ಕೋರ್ಟ್ ಸೆಷನ್ ಕೋರ್ಟ್ ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಅಂಡ್ ಟೀಮ್ ಹಾಜರಾಗಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಹಾಗೂ ಪವಿತ್ರಾಗೌಡ ಸೇರಿ ಏಳು ಜನರಿಗೂ ಕೂಡ ವಿಚಾರಣೆ ನಡೆಯಿತು.
ನ್ಯಾಯಾಲಯಕ್ಕೆ ಬಂದಂತಹ ಡಿ ಗ್ಯಾಂಗ್ ಸೆಷನ್ಸ್ ಕೋರ್ಟ್ ನಲ್ಲಿ ದರ್ಶನ್ ಟೀಮ್ ವಿಚಾರಣೆ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್, ಪವಿತ್ರಾಗೌಡ ಸೇರಿ ಏಳು ಆರೋಪಿಗಳ ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ಸ್ ಕೋರ್ಟ್ ನಲ್ಲಿ ನ್ಯಾಯಮೂರ್ತಿ I P Naik ಅವರ ಪೀಠದಿಂದ ವಿಚಾರಣೆ, ಕೈಯಲ್ಲಿ ಅಂದ್ರೆ ಜೈಲಿನಿಂದ ನಗುತ್ತಾ ವಿಚಾರಣೆಗೆ ಹಾಜರಾಗಿರುವಂತಹ ಪವಿತ್ರಾಗೌಡ ಹಣೆಯಲ್ಲಿ ಕುಂಕುಮ ಇಟ್ಟುಕೊಂಡು ದರ್ಶನ್ ವಿಚಾರಣೆಗೆ ಹಾಜರು. ದರ್ಶನ್ಗೆ ನೀಡಿರುವಂತಹ ಸೌಲಭ್ಯದ ಬಗ್ಗೆ ಕೋರ್ಟ್ಗೆ ವರದಿ ಸಲ್ಲಿಕೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕೋರ್ಟ್ನಲ್ಲಿ ಈ ಒಂದು ವರದಿ ಬಗ್ಗೆ ವಿಚಾರಣೆ. ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಇಂದ ಈ ಒಂದು ವರದಿ ಸಲ್ಲಿಕೆ. ವರದಿ ಅಧ್ಯಯನ ಮಾಡಿ ವಾದಿಸುವ ನಟ ದರ್ಶನ್ ಪರ ವಕೀಲರು. ಎಸ್ ವೀಕ್ಷಕರೇ, ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿಮಾನಿಗಳಿಗೆ ಯಾವತ್ತು ಗುಡ್ ನ್ಯೂಸ್ ಬರುತ್ತೋ ಗೊತ್ತಿಲ್ಲ. ದರ್ಶನ್ ಯಾವಾಗ ಜೈಲಿನಿಂದ ಹೊರಗೆ ಬರ್ತಾನೋ ಅವತ್ತೇ ಗುಡ್ ನ್ಯೂಸ್. ಅಂಡ್ ದರ್ಶನ್ಗೆ ಮೂಲಭೂತ ಸೌಕರ್ಯಗಳನ್ನ ಅಲ್ಲಿ ಕೊಡ್ತಾ ಇಲ್ಲ, ಹಾಗೂ ದರ್ಶನ್ಗೆ ಚಾಪೆ ದಿಂಬು ಕೂಡ ಸರಿಯಾಗಿ ಸಿಗ್ತಾ ಇಲ್ಲ ಎನ್ನುವಂಥದ್ದಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ಎಷ್ಟು ವಕೀಲರನ್ನ ಬೇಡ್ಕೊಂಡ್ರು, ಎಷ್ಟು ನ್ಯಾಯಮೂರ್ತಿಗಳನ್ನ ಬೇಡ್ಕೊಂಡ್ರು ಏನು ಯೂಸ್ ಆಗ್ತಾ ಇರ್ಲಿಲ್ಲ. ಸೊ ಇವತ್ತು ಅವರು ವಿಡಿಯೋ ಮೂಲಕ ಏನು ಕೋರ್ಟ್ಗೆ ಹಾಜರಾಗಿದ್ರು. ಚಿತ್ರನಟ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಬೆಂಗಳೂರಿನ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಾಯಿತು ನಡೆಸಲಾಯಿತು. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಪವಿತ್ರಾಗೌಡ, ದರ್ಶನ್ ಸೇರಿ ಒಟ್ಟು ಏಳು ಆರೋಪಿಗಳು ಹಾಜರಾಗಿದ್ರು. ಉಳಿದ ಆರೋಪಿಗಳು ಕೋರ್ಟ್ಗೆ ಖುದ್ದು ಹಾಜರಾಗಿದ್ರು. ಅರವತ್ನಾಲ್ಕನೇ ಸೆಷನ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ನ್ಯಾಯಮೂರ್ತಿ I P Nayak ಅವರಿಂದ ವಿಚಾರಣೆ ನಡೆಯಿತು. ಜೈಲಿನಿಂದ ನಗುನಗುತ್ತಾ ವಿಚಾರಣೆಗೆ ಪವಿತ್ರಾಗೌಡ ಕೂಡ ಹಾಜರಾಗಿದ್ರು. ನಗುನಗುತ್ತಲೇ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಆರೋಪಿ ಪವಿತ್ರಾಗೌಡ ಕಾಣಿಸಿಕೊಂಡ್ರು. ಆರೋಪಿ ನಟ ದರ್ಶನ್ ಜೈಲಿನಿಂದ ಕನಿಷ್ಠ ಸೌಲಭ್ಯವನ್ನ ನೀಡದೇ ಇರುವಂತಹ ವಿಚಾರದ ಬಗ್ಗೆ ವಿಚಾರಣೆ ನಡೆಸಲಾಯಿತು. ನಟ ದರ್ಶನ್ ಜೈಲಿನಲ್ಲಿ ಸೌಲಭ್ಯ ನೀಡಿರುವ ಬಗ್ಗೆ ತಪಾಸಣೆ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಯಿತು. ಬೆಂಗಳೂರು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಿಂದ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಮುಚ್ಚಿದ ಲಕೋಟೆಯಲ್ಲಿ ಕೋರ್ಟ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಬೆಂಗಳೂರಿನ ಕಾನೂನು ಸೇವಾ ಪ್ರಾಧಿಕಾರ ಸದಸ್ಯ ಕಾರ್ಯದರ್ಶಿ ನ್ಯಾಯಮೂರ್ತಿ ವರದರಾಜ್ ಅವರು ವರದಿಯನ್ನ ಸಲ್ಲಿಕೆ ಮಾಡಿದರು. ಇದೇ ಮಂಗಳವಾರ ಜೈಲಿಗೆ ಭೇಟಿಯನ್ನ ನೀಡಿ ನ್ಯಾಯಮೂರ್ತಿ ವರದರಾಜ್ ತಪಾಸಣೆಯನ್ನ ನಡೆಸಿದ್ರು. ಜೈಲಿಗೆ ಭೇಟಿ ನೀಡಿ ತಪಾಸಣೆ ನಡೆಸಿ ವರದಿ ನೀಡುವಂತೆ ಸೆಷನ್ ಕೋರ್ಟ್ ಆದೇಶವನ್ನ ನೀಡಿತ್ತು. ನ್ಯಾಯಮೂರ್ತಿಗಳಾಗಿರುವಂತಹ ವರದರಾಜ್ ವರದಿಯಲ್ಲಿನ ಕೋರ್ಟ್ ಪರಿಶೀಲನೆ ನಡೆಸಲಿದೆ. ವರದಿ ಆಧರಿಸಿ ಕನಿಷ್ಠ ಸೌಲಭ್ಯವನ್ನು ನೀಡಿದ ಜೈಲು ಅಧಿಕಾರಿಗಳ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸ್ ಹಾಕಲೇ ಹಾಕ ಹಾಕಬೇಕೆ ಅಥವಾ ಬೇಡವೇ ಎಂಬುದನ್ನು ಕೋರ್ಟ್ ನಿರ್ಧಾರ ಮಾಡಲಿದೆ ಎಂದು ಸಲ್ಲಿಸಿರುವಂತಹ ವರದಿ ಆಧರಿಸಿ ನ್ಯಾಯಾಂಗ ನಿಂದನೆ ಅರ್ಜಿಯ ಬಗ್ಗೆ ಕೋರ್ಟ್ ಆದೇಶ ಬಿಡಲಿದೆ. ಇಂದು ಈ ಒಂದು ವಿಚಾರಣೆ ಆರಂಭದ ಬಳಿಕ ಆರೋಪಿಗಳು ಹಾಜರನ್ನ ಹಾಜರಾತಿಯನ್ನ ಕೋರ್ಟ್ ಪಡೆದುಕೊಂಡಿದೆ. ಹಣೆಯಲ್ಲಿ ಕುಂಕುಮವನ್ನ ಇಟ್ಟುಕೊಂಡು ನಟ ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರ ಅಂದ್ರೆ ಹಣೆಗೆ ಕುಂಕುಮ ಇಟ್ಟುಕೊಂಡು ನಟ ದರ್ಶನ್ಗೆ ವಿಡಿಯೋ ಕಾನ್ಫರೆನ್ಸ್ ವಿಚಾರಣೆ ಹಾಜರಾಗಿದ್ರು. ದೀಪಕ್ ನಿಖಿಲ್ ನಾಯ್ಕ್ ಬಿಟ್ಟು ಎಲ್ಲಾ ಆರೋಪಿಗಳು ಹಾಜರಿದ್ರು. ಆದ್ರೆ ಆರೋಪಿಗಳ ಪರ ವಕೀಲರು ಸಮಯಾವಕಾಶವನ್ನ ಕೋರಿದ ಹಿನ್ನೆಲೆಯಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಮುಂದೂಡಿಕೆಯಾಗಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದೇ ಕಾನೂನು ಸೇವಾ ಪ್ರಾಧಿಕಾರದ ವರದಿ ಸಂಬಂಧ ವಿಚಾರಣೆಯನ್ನ ನಡೆಸಲಿದೆ. ಈ ಈ ಒಂದು ವರದಿಯ ಬಗ್ಗೆ ವಾದ ಪ್ರತಿವಾದ ನಡೆಯಲಿದೆ. ಆಗ ಇಂದು ಕಾನೂನು ಪ್ರಾಧಿಕಾರದ ವರದಿಯನ್ನ ತಮಗೂ ನೀಡುವಂತೆ ಆರೋಪಿಗಳ ಪರ ವಕೀಲರು ಕೇಳಿ ಹೇಳಿದ್ದಾರೆ, ಅಂದ್ರೆ ಕೇಳ್ಕೊಂಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನ್ಯಾಯಾಲಯಕ್ಕೆ ಬಂದಂತಹ D gang station ಏನ್ ಕೋರ್ಟ್ ಸೆಷನ್ ಕೋರ್ಟ್ ಏನಿದೆ ಅದರಲ್ಲಿ ಭಾಗಿಯಾಗಿದ್ದಾರೆ. ದರ್ಶನ್ ಅಂಡ್ ಟೀಮ್ ಹಾಜರಾಗಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ದರ್ಶನ್ ಹಾಗೂ